ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಇನ್ನು BJPಗೆ ವಿಧಾನಸೌಧ ಅಸ್ತ್ರವಾದ್ರೆ congress ಗೆ ಮಂಡ್ಯ ಪ್ರತ್ಯಾಸ್ತ್ರವಾಗ್ತಾ ಇದೆ. ಪಾಕ್ ಪರ ಘೋಷಣೆಯನ್ನ ಚುನಾವಣಾ ಸರಕು ಮಾಡಿಕೊಂಡಿದ್ದಾರೆ BJPಯವರು. BJPಗೆ ಟಾಂಟ್ ಕೊಡೋದಕ್ಕೆ ಮಂಡ್ಯದ ಪಾಕ್ ಘೋಷಣೆ ಏನಿದೆ ಅದು ಈಗ congress ಗೆ ಅಸ್ತ್ರವಾಗಿ ಸಿಕ್ಕಿದೆ. ಈ ಒಂದು ಪಾಕ್ ಪರ ಘೋಷಣೆ ಏನಿದೆ ಒಂದ್ ಕಡೆ BJPಗೆ ಮತ್ತೊಂದು ಕಡೆ congress ಗೆ, ಇಬ್ಬರಿಗೂ ಕೂಡ ಒಂದೊಂದು ಅಸ್ತ್ರ ಸಿಕ್ಕಂತಾಗಿದೆ. BJPಯ ಬಾಯಿ ಮುಚ್ಚಿಸೋದಕ್ಕೆ ಮಂಡ್ಯದ ಅಸ್ತ್ರವನ್ನ ಪ್ರಯೋಗಿಸಿದೆ ಸರ್ಕಾರ. ಮಂಡ್ಯದಲ್ಲಿ ಪಾಕ್ ಜಿಂದಾಬಾದ್ ಎಂದಿದ್ದಂತಹ BJP ಕಾರ್ಯಕರ್ತರೇನಿದ್ದಾರೆ ಅವರೀಗ ಅರೆಸ್ಟ್ ಆಗಿದ್ದಾರೆ. 2022ರ ಪ್ರಕರಣಕ್ಕೆ ಮರು ಜೀವವನ್ನ ಕೊಟ್ಟಿದೆ congress ಸರ್ಕಾರ. ಅವತ್ತು ಘೋಷಣೆ ಕೂಗಿದ BJP ಕಾರ್ಯಕರ್ತನನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ವಿಧಾನಸೌಧ ವಿಚಾರ ತೆಗೆದ BJPಗೆ ಮಂಡ್ಯ ಘಟನೆಯ ಮೂಲಕ ಈಗ ಕಸಿವಿಸಿ ಉಂಟಾಗಿದೆ. BJP ಕಾರ್ಯಕರ್ತನೇ ಅರೆಸ್ಟ್ ಆಗಿರೋದ್ರಿಂದ BJPಗೆ ಸೆಟ್ ಬ್ಯಾಕ್ ಆಗುವಂತ ಸಾಧ್ಯತೆಗಳು. ಕಾರ್ಯಕರ್ತನನ್ನ ಅರೆಸ್ಟ್ ಮಾಡಿರೋದ್ರಿಂದ ಆತ ಕೂಡ ಈಗಾಗಲೇ ಓರ್ವ ಹೇಳಿದ್ದಾನೆ, ನಾನು ಜಿಂದಾಬಾದ್ ಅಂತ ಕೂಗಿದ್ದು ಹೌದು, ಆದ್ರೆ ಗಾಬರಿಯಿಂದ ಕೂಗಿದೆ ಅಂತ. ಮತ್ತೋರ್ವನ ತನಿಖೆ ಕೂಡ ನಡಿಬೇಕಿದೆ. ಆಗ ದೂರು ಕೊಟ್ಟಿದ್ರು ಕೂಡ ಕಂಪ್ಲೇಂಟ್ ಮಾಡ್ಕೊಂಡಿರ್ಲಿಲ್ಲ, ಆಕ್ಷನ್ ತೆಗೆದುಕೊಂಡಿರ್ಲಿಲ್ಲ. BJP ಆಗ ಆಡಳಿತದಲ್ಲಿತ್ತು. ಹಾಗಾಗಿ ಈಗ ಸೆಟ್ ಬ್ಯಾಕ್ ಆಗುವಂತ ಸಾಧ್ಯತೆ ಇದೆ BJPಗೆ. ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ BJPಯ ವಿರುದ್ಧ congress ಗೆ ಒಂದು ಪ್ರತ್ಯಾಸ್ತ್ರ ಸಿಕ್ಕಂತಾಗಿದೆ. congress ವಿರುದ್ಧ ಹೇಗೆ ಈ ವಿಧಾನಸೌಧದಲ್ಲಿ ಪಾಕ್ ಪರ nasir hussain ಅವರ ಬೆಂಬಲಿಗರು ಘೋಷಣೆ ಕೂಗಿದ್ರು ಅನ್ನುವಂಥ ಅಸ್ತ್ರ ಸಿಕ್ಕಿದೆಯೋ, ಅದೇ ರೀತಿಯಾಗಿ ಮಂಡ್ಯದಲ್ಲೂ ಕೂಡ BJP ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲಿಯೇ BJP ಕಾರ್ಯಕರ್ತರೇ ಪಾಕ್ ಪರವಾಗಿ ಘೋಷಣೆ ಕೂಗಿದ್ರು. ಆಗ ಕೇಸ್ ಯಾಕೆ ನೀವು ದಾಖಲು ಮಾಡ್ಕೊಂಡಿರ್ಲಿಲ್ಲ, ಯಾಕೆ ಆಕ್ಷನ್ ತೆಗೆದುಕೊಂಡಿರ್ಲಿಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಂಡಿದ್ದಾವೆ. ಇನ್ನು ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಜಿ ಪರಮೇಶ್ವರ್ ಅವರು. ಏನ್ ಹೇಳಿದ್ರು ಕೇಳೋಣ.
ಘಟನೆ ಈಗ ಬೆಳಕಿಗೆ ಬಂದಿರೋದು 2022 ನವೆಂಬರ್ನಲ್ಲಿ ಮಂಡ್ಯದಲ್ಲಿ BJPಯವರೇ pakistan zindabad ಅಂತ ಕೂಗಿದ್ದಾರೆ ಅಂತೇಳಿ ಬಂದಿದೆ. ಅವತ್ತು ಅವ್ರ ಸರ್ಕಾರ ಇತ್ತು, ಅವ್ರು ಯಾಕೆ ಅವತ್ತು ಕ್ರಮ ತಗೊಳ್ಳಿಲ್ಲ ಅಂಥೇಳಿ ಈಗ ನಮಗೆ ಅದು ಗೊತ್ತಾದ ಮೇಲೆ ಈಗ ಅನ್ನಿಸ್ತಾ ಇದೆ, ಅವ್ರು ಯಾಕೆ ಕ್ರಮ ತಗೊಳ್ಳಿಲ್ಲ. ಅದಕ್ಕಾಗಿ ಈಗ ಅವ್ರನ್ನೂ ನಾವು ಕ್ರಮ ತಗೋಬೇಕಲ್ಲ, ಅದಕ್ಕೆ ಮಂಡ್ಯದವರು SP ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅವ್ರ ಮೇಲೂ ಕೂಡ ಈಗ ಕ್ರಮ ತಗೊಳ್ತಾ ಇದ್ದಾರೆ. ಯಾಕೆಂದರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ಲ. ಅವ್ರು ಯಾಕೆ ಕೂಗಿದ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಅವರು ಹೇಳ್ಬೇಕಲ್ಲ. ಈಗ ಅದು ಯಾವ ಇದು ಡೀಟೇಲ್ಸು ನನಗೆ ಈಗ ಗೊತ್ತಿಲ್ಲ ಇನ್ನೂ ಕೂಡ ಡೀಟೇಲ್ಸು, ಅದರ ಡೀಟೇಲ್ಸ್ ಎಲ್ಲ ತಗೊಳ್ತೇನೆ.
ಸರ್, 2 ವರ್ಷದ ಹಿಂದಿನ ಪ್ರಕರಣನ ಈಗ FIR ಹಾಕಿರೋದು ಸರ್.
ಆದರೆ ನವೆಂಬರ್ ತಿಂಗಳಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಅವರೆಲ್ಲ ಕೂಗಿದ್ದಾರೆ. ಅದು ಅದು ಇದು ಎಲ್ಲ ಒಂದೇ ಅಂತ ಅಲ್ವಾ? ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಅದು ಒಂದೇ, ಇದು ಒಂದೇ.
ಅದರಲ್ಲಿ BJPಯವರೇ ಕೂಗಿರೋದು, BJPಯವರೇ ಕೂಗಿದ್ದಾರೆ. ಅದನ್ನ ಈಗ ಪರಿಶೀಲನೆ ಮಾಡ್ತಾರೆ.
2 ವರ್ಷದ ಹಿಂದಿನ ಪ್ರಕರಣಕ್ಕೆ ಈಗ FIR ಹಾಕಿದೀರಾ ಅಂತ ಸರ್?
ಅಲ್ಲಲ್ಲ ಅಲ್ಲ, ಇರ್ಬೋದು. ಪಾಕಿಸ್ತಾನ್ ಜಿಂದಾಬಾದ್ ಒಂದೇ ಅಲ್ವಾ?
2 ವರ್ಷದ ಹಿಂದೆ.
ಯಾವಾಗ ಅವತ್ತು ಅವ್ರು ಮಾಡಿರ್ಬೋದಾಗಿತ್ತು, ಅದು ಮಾಡಿಲ್ಲ.
ಅಲ್ಲ, ನೀವು congress ನವರು ಕೂಡ ಅದನ್ನೇನು ಪ್ರಶ್ನೆ ಮಾಡಿರ್ಲಿಲ್ವಲ್ಲ ಸರ್ ಅವಾಗ?
ಅದಕ್ಕೆ ಈಗ ನಾವು ಗೊತ್ತಿಲ್ಲ, ಅವಾಗ ನಮ್ಗೆ ಯಾರಿಗೂ ಗಮನ, ನಾವಿರ್ಲಿಲ್ವಲ್ಲ ಸರ್ಕಾರದಲ್ಲಿ. ಹೌದು, ಕೇಳಬೇಕಾಗಿತ್ತು, ಕೇಳಿಲ್ಲ. ಅದು ಯಾರ ಗಮನಕ್ಕೂ ಬಂದಿರಲಿಲ್ಲ. ಈಗ ಅದು ಬಂದಿದೆ, ಅದಕ್ಕೆ ಇದು ಆದ್ಮೇಲೆ ಅದು ಆಗ್ಬೇಕಲ್ಲ ಅಂತ ಹೇಳಿ ಅದಕ್ಕೆ ಮಾಡಿದ್ದಾರೆ. ಅದ್ ನೋಡೋಣ ಮುಂದೆ ಏನು, ಯಾವ ಕಾರಣಕ್ಕೆ ಅವ್ರು ಕೂಗಿದ್ದಾರೆ, ಯಾವ ಸಂದರ್ಭದಲ್ಲಿ ಕೂಗಿದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಗೊತ್ತಾಗುತ್ತೆ. ಅದು ಒಂದು ಕಡೆ ಇಡೋಣ.